ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ವಸುಧಾ, ನಿಮ್ಮ ನ್ಯೂಟ್ರಿಷನಿಸ್ಟ್ ಹಾಗೆಯೇ healthcoach. ನಾನಿವತ್ತು ನಿಮ್ಮ ಜೊತೆ ಬಾಜ್ರಾ ಅಥವಾ ಪರ್ಲ್ ಮಿಲೆಟ್ ಸಜ್ಜೆ ಅಂತ ಏನು ಕರಿತೀರಾ ಅದರಿಂದ ಮಾಡುವಂತಹ idli ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾವು ಯಾವಾಗಲೂ ಅಕ್ಕಿಯನ್ನು ಬಳಸಿ idli ಮಾಡೋದು ರೂಢಿ. ನಾವು ಅಕ್ಕಿಯ ಬದಲು ಬಾಜ್ರಾ ಅಥವಾ ಸಜ್ಜೆಯನ್ನು ಬಳಸಿ idli ಮಾಡೋ ವಿಧಾನವನ್ನು ನೋಡೋಣ. ಇದನ್ನು ಸೇವನೆ ಮಾಡಬಹುದು. ಸಜ್ಜೆ ಎನ್ನುವುದು ಸ್ವಲ್ಪ ಬಾಡಿಯಲ್ಲಿ ಹೀಟ್ನ ಪ್ರೊಡಕ್ಷನ್ ಮಾಡುತ್ತೆ ಅನ್ನುವಂಥ ವಿಚಾರ ಇದ್ದರೆ ಇಲ್ಲಿ ಉದ್ದಿನ ಜೊತೆ ಕಂಬೈನ್ ಮಾಡಿ ನಾವು ಬ್ಯಾಲೆನ್ಸ್ಡ್ ಆಗಿ ಇಡ್ಲಿಯ ರೆಸಿಪಿ ಮಾಡೋದ್ರಿಂದ ಇದನ್ನು ಯಾರು ಬೇಕಾದರೂ ತಿನ್ಬೋದು. ನೀವೇನಾದರೂ ವೆಯ್ಟ್ ಲಾಸ್ ಮಾಡ್ತಾ ಇದ್ದರೆ ಅಥವಾ ನಿಮಗೆ ಡಯಾಬಿಟಿಕ್ಸ್ ಇದ್ದರೆ, ಅದರ ಜೊತೆ P C O D, P C O S ಮತ್ತು ಥೈರಾಯ್ಡ್ ಇಶ್ಯೂ ಇದ್ದವರಿಗೂ ಸಹ ಇದು ಒಳ್ಳೆಯ diet food ಅಂತಲೇ ಹೇಳ್ಬೋದು. ಇದರಲ್ಲಿ ಎಲ್ಲ ಪೋಷಕಾಂಶಗಳು ಬ್ಯಾಲೆನ್ಸ್ಡ್ ಆಗಿದೆ. ಬಾಜ್ರಾ ಅನ್ನುವಂಥದ್ದು ಹೇ ಯಥೇಚ್ಛವಾದ ಫೈಬರ್, ಅದರ ಜೊತೆಗೆ ಎಲ್ಲ ಮಿನರಲ್ಸ್ಗಳನ್ನು ಹೊಂದಿರುತ್ತೆ. ಐರನ್, ಮೆಗ್ನೀಷಿಯಂ, ಫೋಲೆಟ್ ಇದೆಲ್ಲ ಅಂಶಗಳು ನಮ್ಮ ದೇಹಕ್ಕೆ ಬೇಕೇ ಬೇಕು. ಅದರ ಜೊತೆ ಉದ್ದಿನಲ್ಲಿ ಇರುವಂತಹ ಪ್ರೋಟೀನ್ ಅನ್ ಅಮೈನೋ ಆ್ಯಸಿಡ್ಗಳು ಕಂಬೈನ್ ಆಗಿ ನಮಗೆ ಬ್ಯಾಲೆನ್ಸ್ಡ್ ಬ್ರೇಕ್ಫಾಸ್ಟ್ ಅಥವಾ ನೀವು ಲಂಚ್ ಟೈಮಲ್ಲೂ ಸಹ ಇದನ್ನು ಸೇವನೆ ಮಾಡಬಹುದು. ಇದನ್ನು ಮಾಡುವ ವಿಧಾನವನ್ನು ಒಮ್ಮೆ ನೋಡೋಣ. ನಾನಿಲ್ಲಿ ಬಾಜ್ರಾ ಅಥವಾ ಸಜ್ಜೆಯನ್ನು ನಾ ಮೊಳಕೆ ಕಟ್ತಾ ಇದ್ದೇನೆ. ಮೊಳಕೆ ಕಟ್ಟೋದ್ರಿಂದ ಅದರ ನ್ಯೂಟ್ರಿಷನಲ್ ವ್ಯಾಲ್ಯೂ, ಅದರ ಪೋಷಣೆಯ ಅಂಶ ಜಾಸ್ತಿ ಆಗುತ್ತೆ. ಹಾಗೆಯೇ ನಮ್ಮ ಬಾಡಿ ಅದನ್ನು ಈಸಿಯಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳಿಕ್ಕೆ ಸುಲಭವಾಗಿ, ಹಾಗೆ ಇದು ನಮ್ಮ ಬಾಡಿಯಲ್ಲಿ ಈಸಿಯಾಗಿ ಅಬ್ಸಾರ್ಬ್ ಆಗುತ್ತೆ. ಆದ ಕಾರಣ ನಾನು ಎರಡು ಕಪ್ ಆಗುವಷ್ಟು ಸಜ್ಜೆಯನ್ನು ಎರ ಚೆನ್ನಾಗಿ ತೊಳೆದುಕೊಂಡು ನಾನು ನೆನೆಯಲಿಡ್ತೇನೆ. ಒಂದು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೆನೆಯಲು ಇಟ್ಟ ಮೇಲೆ ಆ ನೀರನ್ನು ತೆಗೆದು ಮತ್ತೆ ಒಂದು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಇಡಬೇಕು. ಆ ರೀತಿ ಇಟ್ಟಾಗ ಚಿಕ್ಕದಾದ ಮೊಳಕೆಗಳು ಕಾಣಿಸ್ತದೆ. ನೀವು ಸ್ವಲ್ಪ ಟೈಮನ್ನು ಎಕ್ಸ್ಟೆಂಡ್ ಮಾಡಿದಾಗ ಆ ಮೊಳಕೆಯ ಸೈಜು ಉದ್ದಾಗುತ್ತೆ. ಆವಾಗ ನಾವು ಬಾಜ್ರವನ್ನು ಹಸಿಯಾಗಿಯೂ ಸಹ ಸೇವನೆ ಮಾಡಬಹುದು. ಸ್ವಲ್ಪ ಸ್ವೀಟ್ನೆಸ್ ಬರುತ್ತೆ. ಆದ್ದರಿಂದ ಈ ರೀತಿ ಸ್ಪ್ರೌಟ್ ಮಾಡಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು. ಇದರ ಈಗ idli ಮಾಡೋದಕ್ಕೆ ನಾನು ಒಂದು ಕಪ್ಪು ಉದ್ದಿನ ಬೇಳೆ ಹಾಗೆಯೇ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತೆಕಾಳುಗಳನ್ನು ಚೆನ್ನಾಗಿ ತೊಳೆದುಕೊಂಡು ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೆನೆಯಲು ಇಡ್ತಾ ಇದ್ದೇನೆ. ಆಮೇಲೆ ಇನ್ನೊಂದು ಮಿಕ್ಸಿ ಜಾರ್ನಲ್ಲಿ ಎರಡು ಕಪ್ಪು ಆಗುವಷ್ಟು ಬಾಜ್ರದ ಸ್ಪ್ರೌಟ್ ಅಥವಾ ಮೊಳಕೆ ಕಟ್ಟಿರುವಂತಹ ಬಾಜ್ರ ಹಾಗೆ ಸ್ವಲ್ಪ ನೀರು ಹಾಕಿ ಸ್ಮೂತ್ ಆದ ಪೇಸ್ಟನ್ನು ಮಾಡ್ಕೊಂಡಿದ್ದೇನೆ. ಇದನ್ನು ಒಂದು ಕಡೆ ಇಡೋಣ. ಈ ಥರ ಸ್ವಲ್ಪ ಸ್ಮೂತಾಗಿರಬೇಕು. ಇದನ್ನು ಒಂದು ಬ ಪಾತ್ರೆಯಲ್ಲಿ ಸಪ್ ಸಪ್ರೇಟಾಗಿ ತೆಗೆದಿಟ್ಕೊಂಡು ನಂತರ ಮಿಕ್ಸಿ ಜಾರ್ಗೆ ನೆನೆಸಿಟ್ಟಿರುವಂತಹ ಉದ್ದಿನಬೇಳೆ ಮತ್ತು ಮೆಂತೆಯ ಕಾಳುಗಳನ್ನು ಸೇರಿಸಿ ಚೆನ್ನಾಗಿ idli ಹದ ಹಿಟ್ಟಿನ ಹದಕ್ಕೆ ರುಬ್ಕೊಳ್ಳೋಣ. ರುಬ್ಬಿಕೊಂಡ ನಂತರ ರುಬ್ಬಿಟ್ಟಿರುವಂತಹ ಬಾಜ್ರ ಅಥವಾ ಸಜ್ಜೆಯ ಮಿಶ್ರಣಕ್ಕೆ ಸೇರಿಸಿ ಒಂದು ಎಂಟು ಗಂಟೆಗಳ ಕಾಲ ಫರ್ಮೆಂಟೇಷನ್ಗೆ ಇಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ ಇದು. ಈ ರೀತಿ ಫರ್ಮೆಂಟೇಷನ್ ಮಾಡುವುದರಿಂದಲೂ ಸಹ ಇದರ ಪೋಷಣೆಯ ಅಂಶ ಜಾಸ್ತಿ ಆಗುತ್ತೆ. ಯಾರಿಗೂ ಸಹ ಇದರಿಂದ ಹೀಟ್ ಆಗುತ್ತೆ, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗುತ್ತೆ ಅನ್ನುವಂತಹ ಸಮಸ್ಯೆನೇ ಇಲ್ಲ. ಈ ರೀತಿ ಕಾಂಬಿನೇಷನ್ ಆಗಿ ನೀವು ಸೇವನೆ ಮಾಡೋದ್ರಿಂದ ಇದರ ಪೋಷಣೆಯ ಅಂಶದ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಹಾಗೆಯೇ ನಿಮಗೂ ಸಹ ಎಲ್ಲ ರೀತಿಯ ಪೋಷಕಾಂಶಗಳು ಬಾಡಿಗೆ ಅವೈಲೇಬಲ್ ಫಾರ್ಮಲ್ಲಿ ಸಿಗುತ್ತೆ, ಅಂದರೆ ಬಾಡಿ ಅಬ್ಸಾರ್ಬ್ ಮಾಡುವಂಥ ಫಾರ್ಮಲ್ಲಿ ಸಿಗುತ್ತೆ. ನಾನು ಇದನ್ನು ಸ್ಟೀಮಲ್ಲಿ ಮಾಡ್ತೇನೆ. ಒಂದು ಹನ್ನೆರಡು ನಿಮಿಷ ಆದರೂ ಬೇಕಾಗುತ್ತೆ. ಮೀಡಿಯಮ್ ಫ್ಲೇಮ್ನಲ್ಲಿ idli ಬೇಯಲಿಕ್ಕೆ ಇಟ್ಟು ಇಡ್ತಾ ಇದ್ದೇನೆ. ಅದರ ಜೊತೆಗೆ ನಾನು ಇಲ್ಲಿ ಒಂದು ಕಾಯಿ ಚಟ್ನಿಯನ್ನು ಸಹ ಮಾಡ್ತೇನೆ. ಸಿಂಪಲ್ ಆದ ಕಾಯಿ ಚಟ್ನಿಯ ರೆಸಿಪಿ. ಹಾಗೆ ಒಂದು ಕಪ್ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಕಪ್ ಆಗುವಷ್ಟು ತೊಗೊಂಡಿದ್ದೇನೆ. ಅದಕ್ಕೆ ಒಂದು ಮೂರರಿಂದ ನಾಲ್ಕು ಹಸಿಮೆಣಸಿನಕಾಯಿ, ರುಚಿಗೆ ತಕ್ಕಷ್ಟು, ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಯೂಸ್ ಮಾಡ್ಕೊಳ್ಬಹುದು. ಹಾಗೆ ಒಂದು ಸ್ವಲ್ಪ ಟ್ಯಾಮ್ರಿನ್ ಚಿಕ್ಕ ಗಾತ್ರದ್ದು, ಹಾಗೆಯೇ ಒಂದು ಚಮಚ ಹುರ್ಗಡ್ಲೆ ಬೀಜವನ್ನು ಸಹ ತಗೊಳ್ತಾ ಇದ್ದೇನೆ. ಒಂದರಿಂದ ಎರಡು ಚಮಚ ತೊಗೊಂಡಿದ್ದೇನೆ. ಹಾಗೆ ಇದನ್ನೆಲ್ಲ ಸೇರಿಸೋಣ. ಒಂದು ಸ್ವಲ್ಪ ಉಪ್ಪು ಸೇರಿಸಿ ಅದರ ಜೊತೆಗೆ ಸ್ವಲ್ಪ ನೀರನ್ನು ಹಾಕಿಕೊಂಡು ಚಟ್ನಿ ಹದಕ್ಕೆ ರುಬ್ಕೊಳ್ಳೋಣ. ಈಗ ಒಗ್ಗರಣೆಯನ್ನು ಕೊಟ್ಟರೆ ಚಟ್ನಿ ರೆಡಿಯಾಗಿದೆ, ಆಯಿತಾ. ಈಗ ಅಷ್ಟರಲ್ಲಿ ನಮ್ಮ ಇಡ್ಲಿನೂ ಸಹ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ತೆಗೆದ್ಬಿಟ್ಬಿಟ್ಟು ನೋಡಿ ಎಷ್ಟು ಸಾಫ್ಟಾಗಿ ಬೆಂದಿದೆ ನೋಡಿ. ಇದರಲ್ಲಿ ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ ನೀವು ಅಕ್ಕಿಯನ್ನು ಬಳಸದೆ ಇಡ್ಲಿಯನ್ನು ತಯಾರು ಮಾಡಿದ್ದೀರಾ ಅಂತ, ಯಾರಿಗೂ ಹೇಳಲಿಕ್ಕೆ ಸಾಧ್ಯ ಇಲ್ಲ ಇದು ಬಾಜ್ರಾದಿಂದ ಮಾಡಿರುವಂಥ ಅಥವಾ ಸಜ್ಜೆಯಿಂದ ಮಾಡಿರುವಂಥ idli ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ತುಪ್ಪದೊಂದಿಗೆ ಬಿಸಿ ಬಿಸಿ idli ಚಟ್ನಿಯನ್ನು ನೀವು ಸವಿಬಹುದು. ಈ ಇಡ್ಲಿಯ ಸೇವನೆ ಮಾಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಒಂದೇ ರೀತಿಯ idli ಅಥವಾ ದೋಸೆಯ ರೆಸಿಪಿಗಳನ್ನು ಮಾಡಿ ತಿನ್ನೋದ್ರ ಬದಲು ಈ ರೀತಿ ಸ್ವಲ್ಪ ಸಿರಿಧಾನ್ಯಗಳನ್ನು ನಿಮ್ಮ ಅಡುಗೆಗಳಲ್ಲಿ ಬಳಸಲಿಕ್ಕೆ ಟ್ರೈ ಮಾಡಿ. ಇದರಿಂದ ನಿಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ. ಇದು ಪ್ರತಿಯೊಬ್ಬರಿಗೂ ಆಗುತ್ತೆ, ಅವರೇ ತಿನ್ನಬೇಕು ಇವರೇ ತಿನ್ನಬೇಕು ಅನ್ನುವಂಥದ್ದೇನಿಲ್ಲ. ಈ ರೀತಿ ಮಾಡಿಕೊಂಡು ತಿನ್ನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತಷ್ಟು ಆರೋಗ್ಯಕರ ರೆಸಿಪಿಗಳೊಂದಿಗೆ ಸಿಗೋಣ. Thank you.